ಒಬ್ಬನೇ ಅಲ್ವೇ? ಅದಕ್ಕೆ ನಾನು ಆಟೋದಾಗ ಹೋಗ್ಬಿಟ್ಟೆ.
ನಿನ್ನೆ ಮಧ್ಯಾಹ್ನ ಶಿವನಿ ರೈಲ್ವೆ ಸ್ಟೇಷನ್ನಲ್ಲಿ ನಮ್ಮ ಸುತ್ತಮುತ್ತ ಎಲ್ಲೂ ನಡೆದೇ ಇರುವಂಥ ಒಂದು ಕೃತ್ಯ ನಡೆದು ಇವತ್ತಿನ ದಿವಸ ಮಾನವ ಕುಲನೇ ತಲೆ ತಗ್ಗಿಸುವಂಥ ಒಂದು ಕೆಲಸ ಆಗಿದೆ. ಈ ಕಡೆ ಗಂಡು ಮಕ್ಕಳು ಕೂಡ ತಲೆ ಎತ್ತಂಗೆ ಆಗ್ತಾ ಇಲ್ಲ, ಹೆಣ್ಮಕ್ಳು ಕೂಡ ತಲೆ ಎತ್ತಕ್ಕೆ ಆಗ್ತಾ ಇಲ್ಲ. ಅಂಥ ಪರಿಸ್ಥಿತಿ ಒಂದು ನಡೆದು ಹೋಗ್ಬಿಟ್ಟಿದೆ. ಆ ಸಣ್ಣ ಒಂದು ಮಗು, 5 ವರ್ಷದ ಏನು ವೇದ ಅಂತ ಮಗು, ಪಾಪ ಎಷ್ಟು ಕಷ್ಟಪಟ್ಟಿತ್ತೋ ಏನೋ ಗೊತ್ತಿಲ್ಲ, ನರಳಿ ನರಳಿ.
ಇವತ್ತು ಬೇರೆ ಮಗು ಆಗಿದ್ದು ನಾಳೆ ನಮ್ಮನೆ ಮಗುನ ನಾವು ಬಿಡ್ಬೇಕಲ್ವಾ?
ಅದೇ ರೀತಿನೇ ನಾವೆಲ್ಲ ಒಗ್ಗಟ್ಟು.
ಆಗಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಅದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷ, ನಾವು ಅದೇ ರೀತಿಯಲ್ಲಿ ಜಿಲ್ಲಾಧ್ಯಕ್ಷರು, ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ಕೋಮ್ಗಳಿಗೆಲ್ಲ ಫೋನ್ ಮಾಡಿ ನಾವು ಕರ್ಸ್ಕೊಂಡು ಒಂದು ಮೀಟಿಂಗ್ ಮಾಡಬೇಕು ಅಂತ ನಾವು ಇಲ್ಲಿ ಕರ್ಸಿದ್ದೀವಿ. ಸಬ್ ಇನ್ಸ್ಪೆಕ್ಟರ್ ಕೂಡ ಮಾತಾಡಬೇಕು, ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಮಾತಾಡಬೇಕು. ನಾವು ರೀತಿ ಮಾರ್ಗವಾಗಿ ನಾವು ಇಲ್ಲಿ ಎಲ್ಲ.
ಇದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.